ನಮಸ್ಕಾರ, ವರನಂದೀಶ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಪಲ್ಲವಿ ಭಟ್. ಶ್ರೀ ವಿದ್ಯಾಧರ ಮುತಾಲಿಕ್ ದೇಸಾಯಿ ಅವರ ಮೊಮ್ಮಗನ ಜನ್ಮದಿನದಂದು ದೀನದಲಿತರಿಗೆ ಅನ್ನದಾನ ಸುದ್ದಿಯ ಮಾಹಿತಿ. ದಾವಣಗೆರೆ ನಗರದ ಕನ್ನಡ ಪರ ಹೋರಾಟಗಾರ, ಕನ್ನಡ ಅಭಿಮಾನಿ, ತಮ್ಮ ಭಾಷೆಯನ್ನು ಉಳಿಸಲು ಜೀವನ ಮುಡಿಪಾಗಿಟ್ಟು ತಮ್ಮ ತನು ಮನ ಧನದಿಂದ ಶ್ರಮಿಸುತ್ತಿರುವ ಶ್ರೀ ವಿದ್ಯಾಧರ್ ಮುತಾಲಿಕ್ ದೇಸಾಯಿ ಅವರು ಆಗಸ್ಟ್ ಒಂಬತ್ತರಂದು ತಮ್ಮ ಮೊಮ್ಮಗನಾದ ಕೃತಾರ್ಥರವರ ಜನ್ಮದಿನದಂದು ದೀನದಲಿತರಿಗೆ ಅನ್ನದಾನ ಮಾಡುವುದರ ಮೂಲಕ ಆಚರಿಸಿದ್ದರು. ಅಸಹಾಯಕ ಹಿರಿಯ ನಾಗರಿಕರಿಗೆ, ಹೊತ್ತು ಮಾರುವವರಿಗೆ ಮತ್ತು ಬಡ ಕಾರ್ಮಿಕರಿಗೆ ಸಿಹಿ ಊಟ ಹಂಚಿ, ಹಣ್ಣುಗಳನ್ನು ಹಂಚಿ ಹುಟ್ಟುಹಬ್ಬ ಮಾಡಿ ಸಮಾಜಕ್ಕೆ ಮಾದರಿಯಾಗಿ ಜನಪ್ರಿಯ ವ್ಯಕ್ತಿಯಾಗಿ ಗೋಚರಿಸಿದ್ದಾರೆ. ಇವರ ಮಾಡು ಸಮಾಜ ಸೇವೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೆಯಲಿ, ಯಶಸ್ವಿಯಾಗಲಿ ಎಂದು ಶ್ರೀ ಡಾಕ್ಟರ್ ಸದಾನಂದ ಪಾವಟೆಯವರು ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ತಿಳಿಸಿದ್ದಾರೆ.